ನಮಸ್ಕಾರ. ಈ ಹಿಂದೆ ನಾವು ಕೃತಕ ಬುದ್ಧಿ ಉಪಯೋಗಿಸಿಕೊಂಡು ಹಲವಾರು ಸೃಜನಾತ್ಮಕ ಕಾರ್ಯಗಳನ್ನು ಮಾಡಬಹುದು ಅಂತ ನೋಡಿದೆವು. ಉದಾಹರಣೆಗೆ ಗೀತೆಯನ್ನು ರಚಿಸುವುದು ಮತ್ತು ಅದನ್ನು ಹಾಡುವುದು. ಅದೇ ರೀತಿ ಇನ್ನನೇಕ ಉಪಯುಕ್ತ ಕಾರ್ಯಗಳನ್ನು, ಉದಾಹರಣೆಗೆ ಕೈ ಬರಹದಿಂದ ಅಕ್ಷರಗಳನ್ನು ಗುರುತಿಸುವುದು ಹಾಗೂ ನಾವು ಆಡಿದ ಮಾತನ್ನು ಅಕ್ಷರ ರೂಪಕ್ಕೆ ಪರಿವರ್ತಿಸುವುದು ಮತ್ತು ಭಾಷಾಂತರಿಸುವುದು ಮುಂತಾದವುಗಳನ್ನು ನೋಡಿದ್ದೆವು. ಈ ರೀತಿಯ ಸಮಸ್ಯೆಗಳನ್ನು ಕೆಲವು ದಶಕದಿಂದ ಪರಿಹರಿಸಲು ಪ್ರಯತ್ನ ನಡೆದಿತ್ತು. ಉದಾಹರಣೆಗೆ ನಾವು ಕೈ ಬರಹದ ಚಿತ್ರದಿಂದ ಅಕ್ಷರಗಳನ್ನು ಗುರುತಿಸುವ ಸಮಸ್ಯೆಯನ್ನು ಹೇಗೆ ಪರಿಹರಿಸಬಹುದು ಎನ್ನುವುದನ್ನು ನೋಡೋಣ. ಕೈ ಬರಹ ಒಂದು ಡಿಜಿಟಲ್ ಚಿತ್ರದ ರೂಪದಲ್ಲಿ ಇದೆ ಅಂತ ಇಟ್ಟುಕೊಳ್ಳೋಣ. ಆಯಿತು, ಡಿಜಿಟಲ್ ಚಿತ್ರ ಅಂದರೆ ಏನು? ಉದಾಹರಣೆಗೆ ನಮ್ಮ ಹತ್ತಿರ ಈ ರೀತಿ ಸಂಖ್ಯೆಗಳ ಸಮೂಹ ಇದೆ ಅಂತ ಇಟ್ಕೊಳ್ಳೋಣ. ಝೀರೋ, ಎರಡುನೂರ ಐವತ್ತೈದು, ಎರಡುನೂರ ಐವತ್ತೈದು, ಝೀರೋ. ಇದರಲ್ಲಿ ಎರಡು ಅಡ್ಡ ಸಾಲುಗಳು ಹಾಗೂ ಎರಡು ಕಂಬ ಸಾಲುಗಳು ಇವೆ. ಇದರ ಆಕಾರವನ್ನು ಎರಡು ಬೈ ಎರಡು ಅಂತ ಹೇಳ್ಬೋದು. ಇದು ಒಂದು ಎರಡು ಬೈ ಎರಡು ಆಕಾರದ ಒಂದು ಮಾತೃಕೆ ಅಥವಾ ಮ್ಯಾಟ್ರಿಕ್ಸ್. ಇದನ್ನ ನಾವು ಒಂದು ಚಿತ್ರ ರೂಪದಲ್ಲಿ ತೋರಿಸ್ಬೋದು. ಹೇಗೆ ಅಂತಂದ್ರೆ, ನಾವು ಈ ರೀತಿ ನಾಲ್ಕು ಮನೆಗಳುಳ್ಳ ಚೌಕಟ್ಟನ್ನ ಮಾಡೋಣ. ಎರಡು ಅಡ್ಡ ಸಾಲುಗಳು ಹಾಗೂ ಎರಡು ಕಂಬ ಸಾಲುಗಳು. ಇಲ್ಲಿ ಇದು ಝೀರೋ ಅನ್ನು ಪ್ರತಿನಿಧಿಸುವಂಥ ಮನೆ, ಇದು ಎರಡ್ನೂರ ಐವತ್ತೈದನ್ನು ಪ್ರತಿನಿಧಿಸುವಂಥದ್ದು, ಎರಡ್ನೂರ ಐವತ್ತೈದು ಹಾಗೂ ಝೀರೋ. ಈಗ ಝೀರೋ ಇದ್ದಾಗ ಪೂರ್ತಿ ಕಪ್ಪು ಹಾಗೂ ಎರಡ್ನೂರ ಐವತ್ತೈದು ಇದ್ದಾಗ ಪೂರ್ತಿ ಬಿಳಿ ಅಂತ ಚಿತ್ರಿಸೋಣ. ಈಗ ನಾವು ಏನು ಮಾಡಿದ್ದೇವೆ ಅಂತಂದ್ರೆ, ಈ ಮ್ಯಾಟ್ರಿಕ್ಸ್ ಅಥವಾ ಮಾತೃಕೆಯನ್ನ ಚಿತ್ರದ ರೂಪದಲ್ಲಿ ತೋರಿಸಿದೆವು. ಅದೇ ರೀತಿ ಇಲ್ಲಿ ಎರಡ್ನೂರ ಐವತ್ತೈದರ ಬದಲು ಉದಾಹರಣೆಗೆ ಒಂದು ನೂರು ಇತ್ತು ಅಂತ ಇಟ್ಕೊಂಡ್ರೆ, ಈ ಬಿಳಿ ಇರೋದನ್ನ ಅಷ್ಟು ಬೂದು ಬಣ್ಣವಾಗಿ ಮಾರ್ಪಾಡು ಮಾಡಿ ಬಿಡಿಸ್ಬೋದು ನಾವು. ಈ ಉದಾಹರಣೆಗೆ ಈ ರೀತಿ ಇದನ್ನ ಉಪಯೋಗಿಸ್ಕೊಂಡು ನಾವು ಅ ವನ್ನು ಹೇಗೆ ತೋರಿಸಬಹುದು? ಅ ಅನ್ನು ತೋರಿಸ್ಲಿಕ್ಕೆ ಕೇವಲ ಎರಡು ಬೈ ಎರಡು ಅಳತೆಯ ಈ ಮ್ಯಾಟ್ರಿಕ್ಸ್ ಇದ್ರೆ ಸಾಕಾಗೋದಿಲ್ಲ. ಅದಕ್ಕೆ ಎರಡು ಬೈ ಎರಡರ ಬದಲು ಎಂಟು ಬೈ ಎಂಟು ಮ್ಯಾಟ್ರಿಕ್ಸ್ ಅನ್ನ ನೋಡೋಣ.
ಈ ರೀತಿ ಇಲ್ಲಿ ಎಂಟು ಸಾಲುಗಳು, ಎಂಟು ಅಡ್ಡ ಸಾಲುಗಳು ಹಾಗೂ ಎಂಟು ಉದ್ದ ಸಾಲುಗಳಿವೆ. ಈಗ ಅವನ್ನು ನಾವು ಈ ರೀತಿ ಬರೀಬಹುದು. ಇಲ್ಲಿ ಬಿಳಿ ಬಣ್ಣ ಇರೋದು ಎರಡುನೂರ ಐವತ್ತೈದರಿಂದ ಅದನ್ನು ಪ್ರತಿನಿಧಿಸ್ಬೋದು ಹಾಗೂ ಕಪ್ಪು ಬಣ್ಣ ಇರೋದನ್ನು ಝೀರೋದಿಂದ ಪ್ರತಿನಿಧಿಸ್ಬೋದು. ಇದನ್ನೇ ಮ್ಯಾಟ್ರಿಕ್ಸ್ ರೂಪದಲ್ಲಿ ನೋಡಬೇಕು ಅಂತಂದರೆ ಈ ರೀತಿ ಅದನ್ನು ತೋರಿಸ್ಬೋದು. ನಮ್ಮ ಹತ್ರ ಇರೋದು ಎಂಟು ಬೈ ಎಂಟು ಮ್ಯಾಟ್ರಿಕ್ಸ್. ಇಲ್ಲಿ ಅ ಅನ್ನೋದು ಸೂಚಿಸಬೇಕು ಅಂತಂದರೆ ಇಲ್ಲಿ ಇದು ಎರಡುನೂರ ಐವತ್ತೈದು, ಇದು ಎರಡುನೂರ ಐವತ್ತೈದು, ಇದು ಝೀರೋ, ಇದು ಝೀರೋ, ಇದು ಝೀರೋ, ಅಂದರೆ ಎರಡುನೂರ ಐವತ್ತೈದು, ಎರಡುನೂರ ಐವತ್ತೈದು, ಝೀರೋ, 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 ಮತ್ತು ಎರಡುನೂರ ಐವತ್ತೈದು, ಎರಡುನೂರ ಐವತ್ತೈದು, ಹಾಗೆ ಎರಡುನೂರ ಐವತ್ತೈದು. ಮೊದಲನೇ ಸಾಲು ಅಡ್ಡ ಸಾಲು. ಎರಡನೇ ಅಡ್ಡ ಸಾಲು ಅಂದರೆ ಇದನ್ನು ನೋಡಿದರೆ ನಾವು ಅಲ್ಲೂ ಸಹ ಎರಡುನೂರ ಐವತ್ತೈದು, ಎರಡುನೂರ ಐವತ್ತೈದು, ಝೀರೋ, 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 ಎರಡುನೂರ ಐವತ್ತೈದು ಅಂದರೆ ಇದು, ಆಮೇಲೆ ಝೀರೋ, ಝೀರೋ, ಎರಡುನೂರ ಐವತ್ತೈದು ಈ ರೀತಿ ಇದೆ. ಇದನ್ನು ನಾವು ಪೂರ್ತಿಗೊಳಿಸಿದರೆ ಈ ಚಿತ್ರವನ್ನು ಈ ಮ್ಯಾಟ್ರಿಕ್ಸ್ ಅಥವಾ ಮಾತೃಕೆ ರೂಪದಲ್ಲಿ ನಾವು ಪ್ರತಿನಿಧಿಸಿದ ಹಾಗೆ ಆಗ್ತದೆ, ಅಥವಾ ಈ ಮ್ಯಾಟ್ರಿಕ್ಸನ್ನು ಈ ಚಿತ್ರದ ರೂಪದಲ್ಲಿ ತೋರಿಸಿದ ಹಾಗೆ ಆಗ್ತದೆ. ಈಗ ನಮ್ಮ ಗುರಿ ಏನು ಹೇಳಿ? ಈ ಕೈ ಬರಹದಿಂದ ಅಲ್ಲಿ ಬರೆದ ಅಕ್ಷರವನ್ನು ಗುರುತಿಸುವುದು. ಇದು ಮನುಷ್ಯರಾದ ನಮಗೆ ಅ ಅಂತ ಕಾಣ್ತಾ ಇದೆ. ಇದನ್ನು ಅಥವಾ ಈ ಮ್ಯಾಟ್ರಿಕ್ಸನ್ನು ಇನ್ಪುಟ್ ಕೊಟ್ಟರೆ ಕಂಪ್ಯೂಟರ್ಗೆ ಅದು ಅ ಅಂತ ಹೊರ ಹಾಕಬೇಕು. ಇದು ಒಂದು ಕಂಪ್ಯೂಟರ್, ಇದು ಇನ್ಪುಟ್, ಇದನ್ನು ಕಂಪ್ಯೂಟರ್ ಒಳ ಹಾಕಿದರೆ ಆ ಕಂಪ್ಯೂಟರ್ ಇದು ಅ ಅಕ್ಷರವನ್ನು ಸೂಚಿಸ್ತಾ ಇದೆ ಅನ್ನೋದನ್ನು ಹೊರ ಹಾಕಬೇಕು. ನಾವು ಚಿತ್ರವನ್ನು, ಈ ಡಿಜಿಟಲ್ ಚಿತ್ರ ಈ ರೀತಿ ಇರ್ತದೆ, ಅಂದರೆ ಒಂದು ಮ್ಯಾಟ್ರಿಕ್ಸ್ ರೂಪದಲ್ಲಿ ಅದನ್ನು ಶೇಖರಿಸಿಟ್ಕೋಬೋದು. ಅದನ್ನು ನಾವು ಚಿತ್ರ ರೂಪದಲ್ಲೂ ಸಹ ನೋಡ್ಬೋದು. ಇವೆರಡು ಸಮವಾದವು. ಈಗ ಈ ಮ್ಯಾಟ್ ಮ್ಯಾಟ್ರಿಕ್ಸನ್ನು ಕಂಪ್ಯೂಟರ್ಗೆ ಇನ್ಪುಟ್ ಕೊಟ್ಟರೆ ಅದನ್ನು ಅ ಅಂತ ಹೊರ ಹಾಕಬೇಕು. ಅದಕ್ಕೆ ಏನು ಮಾಡೋಣ ಅಂತಂದರೆ, ಇದಕ್ಕೆ ನಾವು ಪಿ ಒನ್ ಒನ್ ಅಂತ ಕರೆಯೋಣ, ಇದಕ್ಕೆ ಪಿ ಒನ್ ಟೂ ಅಂತ ಕರೆಯೋಣ, ಇದಕ್ಕೆ ಪಿ ಒನ್ ತ್ರೀ ಅಂತ ಕರೆಯೋಣ. ಹಾಗೆ ಇದು ಕೊನೆಯ ಸಂಖ್ಯೆಯಲ್ಲಿರೋದು ಪಿ ಒನ್ ಏಟ್. ಹಾಗೆ ಎರಡನೇ ಸಾಲಿನ ಇದನ್ನು ಪಿ ಟೂ ಒನ್ ಅಂತ ಕರೆಯೋಣ, ಇದನ್ನು ಪಿ ಟೂ ಟೂ ಅಂತ ಕರೆಯೋಣ. ಹಾಗೆ ಇಲ್ಲಿ ಕೊನೆಗೆ ಬರುವ ಸಂಖ್ಯೆಗೆ ನಾವು ಪಿ ಏಟ್ ಏಟ್, ಪಿ ಎಂಟು ಎಂಟು ಅಂತ ಕರೆಯೋದು. ಈಗ ನಾವು ಕಂಪ್ಯೂಟರ್ಗೆ ಈ ರೀತಿ ಕೊಡ್ಬೋದು. ಅ ಅಂದರೆ ಏನಿರಬೇಕು ನಮ್ಮ ಪ್ರಕಾರ, ಈ ಇಲ್ಲಿ ನೋಡಿದ ಪ್ರಕಾರ ಅ ಅಂದರೆ ಪಿ ಒನ್ ಒನ್ ಎರಡುನೂರ ಐವತ್ತೈದು ಇರಬೇಕು, ಪಿ ಒನ್ ಟು ಎರಡುನೂರ ಐವತ್ತೈದು ಇರಬೇಕು, ಪಿ ಒನ್ ತ್ರೀ ಝೀರೋ ಇರಬೇಕು, ಪಿ ಒನ್ ಫೋರ್ ಝೀರೋ ಇರಬೇಕು. ಆ ರೀತಿ ಇದ್ದರೆ ಅದು ಅ ಅಂತ ಒಂದು ನಿಯಮವನ್ನು ಹಾಕೋಣ. ಪಿ ಒನ್ ಒನ್ ಎರಡುನೂರ ಐವತ್ತೈದು ಇದ್ದರೆ, ಪಿ ಒನ್ ಟು ಎರಡುನೂರ ಐವತ್ತೈದು ಇದ್ದರೆ, ಪಿ ಒನ್ ತ್ರೀ ಝೀರೋ ಇದ್ದರೆ, ಅದೇ ರೀತಿ ಎಲ್ಲ ಈ ರೀತಿ ನಿಯಮಗಳನ್ನು ಮಾಡ್ತಾ ಪಿ ಏಟ್ ಏಟ್, ಇಲ್ಲಿ ಪಿ ಏಟ್ ಏಟ್ ಅಂತ ನೋಡಿದರೆ ನಾವು ಈ ಪಿಕ್ಸೆಲ್ ನಮಗೆ ಕಾಣ್ತದೆ. ಪಿ ಏಟ್ ಏಟ್ ಎರಡು ನೂರ ಐವತ್ತೈದು ಇರಬೇಕು. ಹಾಗೆ ಮಾಡ್ತಾ ಪಿ ಏಟ್ ಏಟ್ ಎರಡು ನೂರ ಐವತ್ತೈದು ಇದೆ ಅಂತಾದರೆ ಇದೆ ಅಂತಾದರೆ ನಾವು ಇದನ್ನು ಈ ಮ್ಯಾಟ್ರಿಕ್ಸ್ ಅಥವಾ ಇದಕ್ಕೆ ಪಿ ಅಂತ ಕರೆದ್ರೆ ನಾವು ಪಿ ಈ ರೀತಿ ಹೊರಗೆ ಹಾಕ್ಬೋದು. ಪಿ ಅಥವಾ ಕೊಟ್ಟ ಚಿತ್ರ ಅ ಅ ಅನ್ನು ಸೂಚಿಸುತ್ತದೆ ಅಂತ ಕಂಪ್ಯೂಟರ್ ಹತ್ರ ಈ ಔಟ್ಪುಟ್ಟನ್ನು ಹೊರಹಾಕಿಸ್ಬೋದು. ಇದು ನೋಡಿ, ಈ ಇದರಲ್ಲಿ ನಿಯಮಗಳನ್ನು ನಾವೇ ಕಂಡುಹಿಡಿದಿದ್ದು. ಇಲ್ಲಿ ನೋಡಿ, ನಾವು ಏನು ಮಾಡಿದ್ವಿ ಅಂತಂದರೆ, ನಾವು ಮನುಷ್ಯರಾಗಿ ನಾವು ಯಾವ ನಿಯಮಗಳಿಗೆ ಆ ಚಿತ್ರ ಒಳಗೊಂಡ್ರೆ ಅ ಅನ್ನು ಸೂಚಿಸ್ತದೆ ಅಥವಾ ಯಾವ ನಿಯಮಗಳಿಗೆ ಆ ಚಿತ್ರ ಒಳಗೊಂಡ್ರೆ ಆವನ್ನು ಸೂಚಿಸ್ತದೆ ಸೂಚಿಸ್ತದೆ ಅಥವಾ ಇನ್ಯಾವುದೋ ಕೈ ಕೈ ಬರಹದ ಅಕ್ಷರವನ್ನು ಸೂಚಿಸ್ತದೆ ಅಂತ ಆ ನಿಯಮವನ್ನು ನಾವು ಮನುಷ್ಯರು ಕಂಡುಹಿಡಿದ್ವಿ. ಆಮೇಲೆ ಕಂಡುಹಿಡಿದ ನಿಯಮವನ್ನು ಕಂಪ್ಯೂಟರ್ಗೆ ಕೇವಲ ಚೆಕ್ ಮಾಡಲಿಕ್ಕೆ ಅಥವಾ ಆ ನಿಯಮಗಳಿಗೆ ಒಳಗೊಳ್ತಾ ಇದೆಯೋ ಇಲ್ಲೋ ಅಂತ ತಿಳಿಸ್ಲಿಕ್ಕೆ ಕಂಪ್ಯೂಟರಿಗೆ ನಾವು ಹೇಳಿದ್ವಿ. ಏನು ಅಂತಂದರೆ, ಅ ಅಂದರೆ ಈ ರೀತಿ P one one equal to ಎರಡು ನೂರ ಐವತ್ತೈದು, P one two equal to ಎರಡು ನೂರ ಐವತ್ತೈದು. ಈ ನಿಯಮವನ್ನು ನಾವು ಕಂಡುಹಿಡಿದ್ವಿ. ಆಮೇಲೆ ನಿಯಮ ಕಂಡು ಹಿಡಿದ ಮೇಲೆ ಇದು ಕಂಪ್ಯೂಟರ್ ಅಂತಂದರೆ ಈ ಪಿ ಅನ್ನ ಇನ್ಪುಟ್ ಕೊಟ್ಟಾಗ ಇಲ್ಲಿ ಈ ರೀತಿ ಕಂಡೀಷನ್ ಹಾಕಿದ್ವಿ, P one one equal to ಇದು, then ಇದನ್ನು ಅ ಅಂತ ಔಟ್ಪುಟ್ ಮಾಡು ಅಂತ. ಈ ನಿಯಮಗಳ ಕಂಡುಹಿಡಿದಿದ್ದು ಯಾರು? ನಿಯಮಗಳನ್ನು ಕಂಡುಹಿಡಿದಿದ್ದು ನಾವು ನಾವು ಕಂಪ್ಯೂಟರ್ ಅಲ್ಲ, ಆಯಿತಾ? ಇದರಲ್ಲಿ ಒಂದು ಸಮಸ್ಯೆ ಇದೆ. ಆದರೆ ಸಮಸ್ಯೆ ಏನು ಅಂತಂದರೆ, ನೋಡಿ, ಅವನ್ನು ನಾವು ಈ ರೀತಿ ಬರೆದರು ಬರೆದೆವು ಇಲ್ಲಿ. ಆದರೆ ಇದಕ್ಕೆ ಇನ್ನೂ ವ್ಯತ್ಯಾಸ ಮಾಡಿ ಬರೀಬಹುದು. ಉದಾಹರಣೆಗೆ ಅ ಈ ರೀತಿ ಬರೆಯೋದ್ರ ಬದಲು ನಾವು ಈಗ ಅದೇ ಎಂಟು ಬೈ ಎಂಟು ಗ್ರಿಡ್ಡನ್ನು ಇಟ್ಕೊಳ್ಳೋಣ. ಈಗ ಅವನ್ನು ಆ ರೀತಿ ಬರೆಯೋದ್ರ ಬದಲು ಉದಾಹರಣೆಗೆ ನಾನು ಈ ರೀತಿಯೂ ಸಹ ಬರಿಬೋದು. ಮನುಷ್ಯರಾದ ನಾವು ಇದನ್ನು ಅ ಅಂತ ಒಪ್ಕೊಳ್ತೇವೆ. ಆದರೆ ನೋಡಿ, ಈ ನಾವು ಹಿಂದೆ ಕಂಡುಕೊಂಡ ನಿಯಮಕ್ಕೆ ನಿಯಮಕ್ಕೆ ಒಳಗಾಗ್ತಾ ಇದೆಯೋ ಇದು? ಇಲ್ಲ. ಯಾಕೆ ಅಂತಂದರೆ ನಮಗೆ ಅ ಅಂತ ಹೇಳಲಿಕ್ಕೆ P one one P one one ಇದು ಏನು ಬೇಕಾಗಿತ್ತು? ಎರಡುನೂರ ಐವತ್ತೈದು ಬೇಕಾಗಿತ್ತು. ಆದರೆ ಇಲ್ಲಿ ಎರಡುನೂರ ಐವತ್ತೈದು ಇಲ್ಲ, ಪಿ ಒನ್ ಒನ್ ಇಲ್ಲ. ಹಾಗೆ ನೋಡಿ, ಇಲ್ಲೆಲ್ಲ ನಾವು ಬಿಳಿ ಬಣ್ಣ ಇತ್ತು ಮೊದಲು, ಅಂದರೆ ಎರಡುನೂರ ಐವತ್ತೈದು ಸೂಚಿಸ್ತಾ ಇತ್ತು. ಉದಾಹರಣೆಗೆ ಪಿ ಎಂಟು ಎಂಟು ಎರಡುನೂರ ಐವತ್ತೈದು ಸೂಚಿಸ್ತಾ ಇತ್ತು ಮೊದಲು, ಆದರೆ ಈಗ ಇಲ್ಲ, ಈಗ ಇಲ್ಲ. ಆದರೆ ಮನುಷ್ಯರಾದ ನಾವು ಮನುಷ್ಯರಾದ ನಾವು ಇದಕ್ಕೆ ಅ ಅಂತ ಒಪ್ಪಿಕೊಳ್ತೇವೆ. ಅಂದರೆ ಸಮಸ್ಯೆ ಏನಂದರೆ, ನಾವು ಈ ರೀತಿ ನಿಯಮಗಳನ್ನು ಮನುಷ್ಯರೇ ಹಾಕಲಿಕ್ಕೆ ಹೋದರೆ ನಿಯಮಗಳು ನಿಯಮಗಳನ್ನು ಹಾಕಿ ಎಷ್ಟೊಂದು ನಿಯಮಗಳನ್ನು ಹಾಕಬೇಕು ಅಂತಂದರೆ ಆ ನಿಯಮಗಳನ್ನು ಹಾಕಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ತುಂಬ ನಿಯಮಗಳಿವೆ. ಒಂದು ವೇಳೆ ನಿಯಮಗಳನ್ನು ಕಂಡು ಹಿಡಿದ್ರೂ ಕಂಪ್ಯೂಟರ್ಗೆ ಈ ರೀತಿ ಪ್ರೋಗ್ರಾಮ್ ಮಾಡೋದು ತುಂಬ ಕಷ್ಟವಾಯಿತು. ನಿಯಮಗಳು ಕಂಡು ಹಿಡಿಯೋದೇ ಇನ್ನೂ ಕಷ್ಟ. ಹಾಗೆ ಇಲ್ಲಿ ಇನ್ನೊಂದು ನೋಡಿ, ಈ ಅಥವಾ ಈಗ ಬರೆಯುವಾಗ ಕೆಲವೊಂದು ಭಾಗ ಅಳಿಸಿ ಹೋಗಿರ್ಬೋದು, ಆದರೂ ಸಹ ಮನುಷ್ಯರಾದ ನಮಗೆ ಅ ಅಂತ ಗೊತ್ತಾಗ್ತದೆ. ಅಥವಾ ಈ ಈ ಈ ಚಿತ್ರ ಸ್ವಲ್ಪ ಓರೆ ಆಗಿರ್ಬೋದು, ಆದರೂ ನಾವು ಮನುಷ್ಯರಿಗೆ ಅ ಅಂತ ಗೊತ್ತಾಗ್ತದೆ. ಅಂದರೆ ನಾವು ಈ ನಿಯಮಗಳನ್ನು ಕಂಡುಹಿಡಿತಾ ಕೂತ್ಕೊಂಡ್ರೆ ಅನಿಯಮಿತವಾದ ನಿಯಮಗಳನ್ನು, ಅ ಎಷ್ಟು ಸಂಖ್ಯೆಗಳು ಅಂದರೆ ನಾವು ಎಣಿಸಲಾಗದಷ್ಟು ನಿಯಮಗಳನ್ನು ನಾವು ಹಾಕ್ಕೊಳ್ತಾ ಕೂಡ್ಬೇಕು. ಅದರ ಬದಲು ಏನು ಅಂತಂದರೆ, ನಾವು ಕಂಪ್ಯೂಟರ್ಗೆ ನಿಯಮಗಳನ್ನು ಕಲ್ತ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ರೆ ಅಥವಾ ಅವಕಾಶ ಮಾಡಿಕೊಟ್ರೆ ಹೇಗೆ? ಈ ಪ್ರಶ್ನೆಯನ್ನು ಕೇಳೋಣ. ಈಗ ಕಂಪ್ಯೂಟರಿಗೆ ಅನುವು ಮಾಡಿಕೊಟ್ರೆ ಕಂಪ್ಯೂಟರೇ ನಿಯಮಗಳನ್ನು ಕಂಡುಹಿಡ್ಕೊಳ್ಳಿ. ಅಂದರೆ ನಾವು ಇಲ್ಲಿಯವರೆಗೆ ಏನು ಮಾಡ್ತಾ ಇದ್ವಿ ಅಂತಂದರೆ, ಮನುಷ್ಯರಾದ ನಾವು ನಿಯಮಗಳ ಕಂಡುಹಿಡ್ಕೊಂಡು ಹೊಸ ಇನ್ಪುಟ್ ಕಂಪ್ಯೂಟರಿಗೆ ಕೊಟ್ಟರೆ, ಈ ರೀತಿ ಚಿತ್ರವನ್ನು ಕಂಪ್ಯೂಟರಿಗೆ ಕೊಟ್ಟರೆ ಅದು ಅ ಅಂತ ಔಟ್ಪುಟ್ ಕೊಡಬೇಕಿತ್ತು. ಮನುಷ್ಯರು ಕಂಡು ಹಿಡಿದ ನಿಯಮ. ಅದರ ಬದಲು ನಾವು ಏನು ಮಾಡ್ಬೋದು ಅಂತಂದರೆ, ಈ ಕಂಪ್ಯೂಟರಿಗೆ ಮೊದಲು ಏನು ಮಾಡೋಣ, ಈ ಸರಿಯಾದ ಇದನ್ನು ತೋರಿಸೋಣ, ಈ ಇನ್ಪುಟ್ ಏನು ಕೊಡ್ತಿದ್ದೀವೋ ಅಥವಾ ಚಿತ್ರವನ್ನು ತೋರಿಸೋಣ, ಅದು ಅ ಅನ್ನು ಸೂಚಿಸ್ತಾ ಇದೆ ಅಂತಲೂ ತೋರಿಸೋಣ. ಈಗ ಸ್ವಲ್ಪ ಈ ರೀತಿ ಇದ್ದಿರ್ಬೋದು, ಅದು ಈ ರೀತಿ ಚಿತ್ರ ಆಗಿರ್ಬೋದು. ಈಗ ಇನ್ನೊಂದು ಚಿತ್ರವನ್ನು ತೋರಿಸೋಣ, ಅದು ಅನೇ ಸೂಚಿಸ್ತಾ ಇರ್ಬೋದು, ಸ್ವಲ್ಪ ಓರೆ ಆಗಿರ್ಬೋದು. ಇದನ್ನೂ ಸಹ ಅ ಅಂತ ತಿಳಿಸೋಣ. ಈಗ ಇನ್ಯಾವುದೋ ಸ್ವಲ್ಪ ಬೇರೆ ರೀತಿ ಇರುವ ಚಿತ್ರವನ್ನು, ಉದಾಹರಣೆಗೆ ಈ ರೀತಿ ಇರುವ ಚಿತ್ರವನ್ನು, ಇದು ಸಹ ಅ ಸೂಚಿಸ್ತಾ ಇದೆ, ಸ್ವಲ್ಪ ಚಿಕ್ಕದಾಗಿರೋದನ್ನು ಇದು ಸಹ ಅ ಸೂಚಿಸ್ತಾ ಇದೆ. ಅದೇ ರೀತಿ ಬೇರೆ ಬೇರೆ ನಮಗೆ ಬೇಕಾದ ಆ ಅಕ್ಷರ ಅಥವಾ ಈ ಈ ರೀತಿ ಹಲವಾರು ಅಕ್ಷರಗಳನ್ನು ತೋರಿಸ್ತಾ ಅದಕ್ಕೆ ಸರಿಯಾಗಿ ಏನನ್ನು ಸೂಚಿಸ್ತಾ ಇದೆ ಅನ್ನೋದನ್ನು ತಿಳಿಸಿದರೆ ಕಂಪ್ಯೂಟರ್ಗೆ ಯಾವ ನಿಯಮ ಒಳಗಾದರೆ ಈ ಚಿತ್ರ ಅ ಅನ್ನು ಸೂಚಿಸುತ್ತದೆ, ಯಾವ್ಯಾವ ನಿಯಮ ನಮಗೆ ಕೊಟ್ಟ ಚಿತ್ರ ಒಳಗಾದರೆ ಆವನ್ನು ಸೂಚಿಸ್ತದೆ ಅನ್ನೋದನ್ನು ಕಂಪ್ಯೂಟರೇ ಕಲಿತುಕೊಳ್ಳಿ ಕಲಿತುಕೊಳ್ಳಿ. ಒಂದು ವೇಳೆ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಂದರೆ ಆ ನಿಯಮ ಕಲಿತುಕೊಂಡ ಮೇಲೆ ಆ ಕಂಪ್ಯೂಟರಿಗೆ ಇನ್ಪುಟ್ಟನ್ನು ಕೊಟ್ಟರೆ, ಹೊಸ ಇನ್ಪುಟ್ಟನ್ನು ಕೊಟ್ಟರೆ ಔಟ್ಪುಟ್ಟು ಅ ಅಥವಾ ಆ ಅಂತ ಕೊಡುವ ಹಾಗೆ ಮಾಡಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ಏನು ಕಂಪ್ಯೂಟರ್ ಕಂಡುಹಿಡಿದ ನಿಯಮ. ಇಲ್ಲ ಹಾಗೆ ಅದು ಹೇಗೆ ಕಂಪ್ಯೂಟರ್ ಈ ನಿಯಮವನ್ನು ಕಂಡುಹಿಡಿಯಿತು? ನಾವು ಅದಕ್ಕೆ ಹಲವಾರು ಉದಾಹರಣೆ ಉದಾಹರಣೆಗಳನ್ನು ತೋರಿಸಿದ್ದೆವು. ಉದಾಹರಣೆಗೆ ಇದು ಅವನ್ನು ಸೂಚಿಸ್ತದೆ, ಇದು ಸಹ ಅವನ್ನು ಸೂಚಿಸ್ತದೆ, ಇದು ಸಹ ಅವನ್ನು ಸೂಚಿಸ್ತದೆ. ಆ ರೀತಿ ಹಲವಾರು ಉದಾಹರಣೆಗಳನ್ನು ತೋರಿಸಿ ಕಂಪ್ಯೂಟರಿಗೆ ಆ ನಿಯಮಗಳನ್ನು ಗೊತ್ತು ಮಾಡಿಕೊಳ್ಳಿಕ್ಕೆ ಅಥವಾ ಕಲಿತುಕೊಳ್ಳಿಕ್ಕೆ ನಾವು ಮನುಷ್ಯರು ಅನುವು ಮಾಡಿ ಕೊಟ್ವಿ. ಈ ನಿಯಮಗಳನ್ನು ಕಲಿತುಕೊಳ್ಳಿಕ್ಕೆ ಅನುವು ಮಾಡಿಕೊಡೋ ಏನು ಇದೆಯೋ ಅದೇ ಕೃತಕ ಬುದ್ಧಿಮತ್ತೆ ಅಥವಾ ಯಂತ್ರ ಕಲಿಕೆ ಅಥವಾ ಇನ್ನು ಅನೇಕ ಹೆಸರುಗಳಿಂದ ಕರೆಯಲ್ಪಡುತ್ತೆ. ಈ ಕೃತಕ ಬುದ್ಧಿಯಲ್ಲಿ ಮುಖ್ಯವಾಗಿ ಇರೋದೇನಂತಂದರೆ ಕಂಪ್ಯೂಟರ್ಗೆ ಆ ರೀತಿ ನಿಯಮಗಳನ್ನು ಕಂಡುಕೊಳ್ಳಲಿಕ್ಕೆ ಅನುವು ಮಾಡಿಕೊಡೋದು, ಅದೇ ಕೃತಕ ಬುದ್ಧಿ. ಅಥವಾ ಆ ನಿಯಮಗಳನ್ನು ಕಲಿತುಕೊಳ್ಳಲಿಕ್ಕೆ ಅನುವು ಮಾಡಿಕೊಡೋದು ಅದೇ ಕೃತಕ ಬುದ್ಧಿ. ಅಂದರೆ ಇದನ್ನು ನಾವು ಕ್ರೋಢೀಕರಿಸಿ ಹೇಳಬೇಕು ಅಂತಂದರೆ, ನಾವು ಸಾಮಾನ್ಯವಾಗಿ ಪರಿಹಾರ ಏನಂತಂದರೆ, ನಾವು ಮನುಷ್ಯರು ಕ ನಿಯಮಗಳನ್ನು ಕಂಡುಕೊಂಡು ಮನುಷ್ಯರು ಕಂಡುಹಿಡಿದ ನಿಯಮವನ್ನು ಕಂಪ್ಯೂಟರಲ್ಲಿ ಹಾಕಿ ಕೊಟ್ಟ ಇನ್ಪುಟ್ಟನ್ನು ಕೊಟ್ಟ ಇನ್ಪುಟ್ಟಿಗೆ ಸರಿಯಾದ ಔಟ್ಪುಟ್ಟನ್ನು ಬರೆಯುವ ಹಾಗೆ ಮಾಡೋದು. ಆದರೆ ಇದರಲ್ಲಿ ಸಮಸ್ಯೆಗಳಿವೆ. ಯಾಕೆ ಅಂದರೆ ನಿಯಮಗಳ ಸಂಖ್ಯೆ ತುಂಬ ಹೆಚ್ಚೇ ಇವೆ. ಮನುಷ್ಯನು ಆ ನಿಯಮಗಳನ್ನು ಕಂಡುಹಿಡಿಯಲು ಸಾಧ್ಯವಾಗದೇ ಇರಬಹುದು, ಅಥವಾ ಕಂಡುಹಿಡಿದರೂ ಅದನ್ನು ಈ ರೀತಿ ಕಂಪ್ಯೂಟರ್ ಪ್ರೋಗ್ರಾಮಲ್ಲಿ ಹಾಕಲಿಕ್ಕೆ ಸಾಧ್ಯವಾಗದೇ ಇರಬಹುದು. ಆದರೆ ಕೃತಕ ಬುದ್ಧಿಯಿಂದ ಪರಿಹಾರ ಏನಂತಂದರೆ, ನಾವು ಏನು ಮಾಡೋದು, ಸಾವಿರಾರು ಅಥವಾ ಲಕ್ಷಗಟ್ಟಲೆ ಆ ರೀತಿ ಚಿತ್ರಗಳನ್ನು ಕಂಪ್ಯೂಟರ್ಗೆ ತೋರಿಸೋದು, ಸರಿಯಾದ ಉತ್ತರವನ್ನು ತೋರಿಸೋದು. ಈ ರೀತಿ ಚಿತ್ರಗಳನ್ನು ತೋರಿಸೋದು, ಸರಿಯಾದ ಉತ್ತರವನ್ನು ತೋರಿಸೋದು. ಹಲವಾರು ಪ್ರತಿ ಚಿತ್ರಕ್ಕೂ ಹಲವಾರು ರೀತಿಯೆಂದು ಬರೆದ ಆ ಚಿತ್ರಗಳ ಸರಿಯಾದ ಉತ್ತರವನ್ನು ತೋರಿಸ್ಬೇಕು. ಆಗ ಕಂಪ್ಯೂಟರ್ಗೆ ನಿಯಮಗಳನ್ನು ಕಲ್ತುಕೊಳ್ಳಿಕ್ಕೆ ಅನುವು ಮಾಡಿಕೊಡೋದು. ಆಮೇಲೆ ಒಂದ್ಸಲ ಕಲ್ತಾದ್ಮೇಲೆ ಅದನ್ನು ನಾವು ಹೊಸ ಚಿತ್ರಗಳನ್ನು ಇನ್ಪುಟ್ ಆಗಿ ಕೊಟ್ಟರೆ ಹೊಸ ಚಿತ್ರಗಳನ್ನು ಇನ್ಪುಟ್ ಹಾಕಿ ಕೊಟ್ಟರೆ ಅದು ಔಟ್ಪುಟ್ ಸರಿಯಾಗಿ ಕೊಡಬಹುದು ಅನ್ನೋ ಹೇಳೋದೊಂದು ಆಶಯ. ಈ ರೀತಿ ಈ ಸಾಮಾನ್ಯವಾಗಿ ನಾವು ಪರಿಹಾರ ಏನು ಮಾಡ್ತಿದ್ವು, ಇದು ಹಲವಾರು ದಶಕಗಳಿಂದ ಪ್ರಯತ್ನ ಪಟ್ಟರೂ ಸರಿಯಾದ ಉತ್ತರ ಬರ್ತಾ ಇರಲಿಲ್ಲ. ಆದರೆ ಈ ಕೃತಕ ಬುದ್ಧಿಯಿಂದ ಬಂದ ಉತ್ತರ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದೇ ರೀತಿ ನಾವು ಭಾಷಾಂತರ ಮಾಡಿದ್ದನ್ನು ನೋಡಿದ್ವಿ, ಅಕ್ಷರಗಳನ್ನು ಗುರುತಿಸೋದು ನೋಡಿದ್ವಿ. ಈ ರೀತಿ ಮಾಡಿ ಅದನ್ನು ಒಂದು ತಂತ್ರಜ್ಞಾನವನ್ನಾಗಿ ಮಾಡಿದ್ದು. ಈ ಮುಂದಿನ ವಿಡಿಯೋಗಳಲ್ಲಿ ಕಂಪ್ಯೂಟರ್ಗೆ ಹೇಗೆ ನಿಯಮಗಳನ್ನು ಕಲಿತುಕೊಳ್ಳಲಿಕ್ಕೆ ಅನುವು ಮಾಡಿಕೊಡೋದು ಅನ್ನೋದನ್ನು, ಅವಕಾಶ ಮಾಡಿಕೊಡೋದು ಅನ್ನೋದನ್ನು ನೋಡೋಣ.
ಬರ್ಲಿ ಕಂಪ್ಯೂಟರ್ ಬುದ್ಧಿ ಕಲಿಸೋಣ. ಡಿಜಿಟಲ್ ಮಾತೃಕೆಯಿಂದ ಪ್ರತಿನಿಧಿಸಬಹುದು. ಕೈಬರಹದ ಚಿತ್ರದಿಂದ ಅಕ್ಷರವನ್ನು ಕಂಡು ಹಿಡಿಯುವ ಸಮಸ್ಯೆಗೆ ಪರಿಹಾರ ಕಂಡು ಹಿಡಿಯೋಣ. ನಾವು ನಿಯಮವನ್ನು ಕಂಡುಹಿಡಿದು ಅದನ್ನು ಕಂಪ್ಯೂಟರ್ಗೆ ತಿಳಿಸಿದರೆ ಅದು ಸಾಮಾನ್ಯ ಪರಿಹಾರ. ಆದರೆ ಕಂಪ್ಯೂಟರ್ಗೆ ಆ ನಿಯಮವನ್ನು ಕಂಡು ಹಿಡಿಯಲು ಅನುವು ಮಾಡಿ ಕೊಟ್ಟರೆ ಅದೇ ಕೃತಕ ಬುದ್ಧಿ. ಬರ್ರಿ ಕಂಪ್ಯೂಟರ್ ಬುದ್ಧಿ ಕಲಿಸೋಣ. ಡಿಜಿಟಲ್ ಚಿತ್ರವನ್ನು ಮಾತೃಕೆಯಿಂದ ಪ್ರತಿನಿಧಿಸಬಹುದು. ಕೈಬರಹದ ಚಿತ್ರದಿಂದ ಅಕ್ಷರವನ್ನು ಕಂಡು ಹಿಡಿಯುವ ಸಮಸ್ಯೆಗೆ ಪರಿಹಾರ ಕಂಡು ಹಿಡಿಯೋಣ. ನಾವು ನಿಯಮವನ್ನು ಕಂಡು ಹಿಡಿದು ಅದನ್ನು ಕಂಪ್ಯೂಟರ್ಗೆ ತಿಳಿಸಿದರೆ ಅದು ಸಾಮಾನ್ಯ ಪರಿಹಾರ. ಆದರೆ ಕಂಪ್ಯೂಟರ್ಗೆ ಆ ನಿಯಮವನ್ನು ಕಂಡು ಹಿಡಿಯಲು ಅನುವು ಮಾಡಿ ಕೊಟ್ಟರೆ ಅದೇ ಕೃತಕ ಬುದ್ಧಿ.
ಆದರೆ ಕಂಪ್ಯೂಟರ್ಗೆ ಆ ನಿಯಮವನ್ನು ಕಂಡು ಹಿಡಿಯಲು ಅನುವು ಮಾಡಿ ಕೊಟ್ಟರೆ ಅದೇ ಕೃತಕ ಬುದ್ಧಿ. ಆದರೆ ಕಂಪ್ಯೂಟರ್ಗೆ ಆ ನಿಯಮವನ್ನು ಕಂಡು ಹಿಡಿಯಲು ಅನುವು ಮಾಡಿ ಕೊಟ್ಟರೆ ಅದೇ ಕೃತಕ ಬುದ್ಧಿ.